ಸರ್, ನಾನು ಜಗದೇವ್ ಸೂರ್ಯವಂಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಈಗ ಮಾಜಿ ಅಧ್ಯಕ್ಷ. ನಾವು ಇಲ್ಲೆಲ್ಲ ಈ ಅಯೋಗ್ಯ ಜನಪ್ರತಿನಿಧಿಗಳಿಗೆ ನಾವೇನು ಓಟ್ ಹಾಕಿ ಆರಿಸ್ತಾರತ್ತಿಲ್ಲ, ಇವರೇ ಭಾರಿ ಅಂತೇಳಿ ಹತ್ತತ್ತು ವರ್ಷ ಇಪ್ಪತ್ತು ಇಪ್ಪತ್ತು ವರ್ಷ ತನಕ ಇವ್ರನ್ನೇ ಆರಿಸ್ತಾರತ್ರು. ಇವು ಏನು ಪ್ರಯೋಜನ ಇರ್ಲಾರ್ದ ಒಂದು ಅಯೋಗ್ಯ ಜನಪ್ರತಿನಿಧಿಗಳನ್ನ ಆರಿಸ್ತಿರ್ತಾ ಇದ್ವು. ಸಾಕಷ್ಟು ತೆರಿಗೆ ಕಟ್ಟೋದು, ತೆರಿಗೆ ಕಟ್ಟೋದು ಅಂದ್ರೆ ಏನು? ನಮ್ಮ ತೆರಿಗೆ ದುಡ್ಡು ಎದುರಿಸ್ಲಾಕ ಕಟ್ಲತ್ತೀವಿ ನಾವು. ಮೂಲಭೂತ ಸೌಲಭ್ಯಗಳು ಒದಗಿಸ್ಬೇಕು, ಸಾರ್ವಜನಿಕರಿಗೆ ನ್ಯಾಯ ಕೊಡಿಸ್ಬೇಕು. ಇದೆಲ್ಲ ಫ್ಲೈಓವರ್ ಆತಂದ್ರೆ ಏನು ತೊಂದ್ರೆ ಸೀದಾ ತಮ್ಮ ಪಡಿತಾ ಬರ್ತಾರೆ, ಹೋಗ್ತಾರೆ.
जय हिंद दोस्तों, मैं हूं अजीम इनामदार और आप देख रहे हैं I EXPRESS NEWS, खबर सच्चाई की।
ನೋಡಿ, ವಿಜಯಪುರ ನಗರದ ರೈಲ್ವೆ ಕ್ರಾಸಿಂಗ್, ವಜ್ರ ಹನುಮಾನ ಕ್ರಾಸಿಂಗ್ ಹತ್ತಿಲಿ ಇದು ಏನು ಗೇಟ್ ಇದೆ, ಗೇಟ್ ಬಂದಾಗ್ಯದನ್ರಿ? ಗೇಟ್ ಹಾಂ, ಓ ಸರ್, ಗೇಟ್ ಗೇಟ್ ಬಂದಾಗ್ಯದ, ಗೇಟ್ ಗೇಟ್ ಬಂದಾಗ್ಯದ. ನೋಡಿ, ಇಲ್ಲಿ ಟ್ರೈನ್ ಬಂತು, ಟ್ರೈನ್ ಬಂದಾಗ್ಯದ. ಯಾವಾಗ ರೀ? ಅಲ್ಲ, ಯಾವಾಗ್ಲಿಂದ ಯಾವಾಗ್ಲಿಂದ ಹೋಗ್ಯದ್ರಿ ಇದು? ಪೌಣೆ ಆರ್ಲಿಂದ, ಪೌಣೆ ಆರ್ಲಿಂದ ಇಲ್ಲಿ ವಜ್ರ ಹನುಮಾನ ಏನು ರೈಲ್ವೆ ಕ್ರಾಸಿಂಗ್ ಇದೆ, ಪೂರ ಗೇಟ್ ಬಂದ. ಹೇಳ್ರಿ ಹೇಳ್ರಿ. ಸರ್, ನಾನು ಜಗದೇವ್ ಸೂರ್ಯವಂಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಈಗ ಮಾಜಿ ಅಧ್ಯಕ್ಷ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಇವತ್ತು ನಾನು ಎಲ್ಲ ಸಾರ್ವಜನಿಕರ ಪರವಾಗಿ ಹೇಳಲಿಕ್ಕೆ ಇಷ್ಟಪಡೋದು ಏನಂದ್ರೆ, ನಾವು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತೊಂದರಿಂದ ಎಷ್ಟೊತ್ತಿರೋದು ಫ್ಲೈಓವರ್ ಆಗಬೇಕು. ಯಾವ ಆ ರಿಂಗ್ ರೋಡ್ಲಿಂದ ಇದು ಫ್ಲೈಓವರ್ ಮಾಡ್ಕೊಂಡ ಇಲ್ಲಿ ಮಧುವನ್ ಹೋಟೆಲ್ ಅಥವಾ ಅಲ್ಲಿ ವೆಸ್ಟರ್ನ್ ಬಾರ್ ಮುಂದೆ ಇಳಿಸ್ಬಿಟ್ರೆ ಆ ಕಡೆ ರಾಮನಗರಕ್ಕೆ ಹೋಗಾರ ಹೋಗ್ತಾರೆ, ಈ ಕಡೆ ಬಾಗಲಕೋಟೆ ರಸ್ತೆಗೆ ಹೋಗಾರ ಹೋಗ್ತಾರೆ ಅಂತೇಳಿ ನಾವು ಯಾ ನಾಲ್ಕು ವರ್ಷ ಐದು ವರ್ಷ ಆಯ್ತು ನಾವು ಮನವಿ ಕೊಡ್ತಾನೆ ಇದ್ದೀವಿ. ಜಿಲ್ಲಾಧಿಕಾರಿಗಳ ಮನವಿ ಕೊಡ್ತಾ ಇದ್ದೀವಿ, ಆಮೇಲೆ ಉಸ್ತುವಾರಿ ಸಚಿವರ ಮನವಿ ಕೊಡ್ತಾ ಇದ್ದೀವಿ, ನಗರ ಶಾಸಕರ ಮನವಿ ಕೊಡ್ತಾ ಇದ್ದೀವಿ, ಸಂಸದರ ಮನವಿ ಕೊಡ್ತಾ ಇದ್ದೀವಿ. ಇವ್ರು ಇಟ್ಟು ಬೇಜವಾಬ್ದಾರಿ ಅಧಿಕಾರಿ ವರ್ಗ. ನೋಡಿ ನೋಡಿ ಇಲ್ಲ ಟ್ರಾಫಿಕ್ ನೋಡಿ ಎಷ್ಟು ನೋಡ್ರಿ, ಇದೆಲ್ಲ ಇದೆಲ್ಲ ಬಂದ್ ಆಗ್ಬಿಟ್ಟದ. ಬಂದ್ ಆಗ್ಬಿಟ್ಟ ನೋಡಿ, ಎಲ್ಲ ಬಸ್ಗಳು ಎಲ್ಲಿ ಹೋಗ್ಬೇಕು, ಎಂತ ನರಕ ಅನುಭವಿಸ್ಬೇಕು. ಸಿಕ್ಕಾಪಟ್ಟೆ ಟ್ಯಾಕ್ಸ್ ಕಟ್ಟಿ ಕಟ್ಟಿ ನಾವು ನಮ್ಮ ಬಿಜಾಪುರ ಜಿಲ್ಲೆಯ ಜನ ಸಾಕಷ್ಟು ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಇಲ್ಲೇ ನಮ್ಮ ಈ ಹುಬ್ಬಳ್ಳಿ ಧಾರವಾಡದಲ್ಲಿ ಇವತ್ತು ಯಾರು ಸಂಸದ ಮಿನಿಸ್ಟರ್ ಇದಾರಲ್ಲ ಈಗ ಜೋಶಿ ಅವರೆಲ್ಲ ತಮ್ಮ ತಮ್ಮ ನಗರಗಳು ತಮ್ಮ ತಮ್ಮ ಪ್ರದೇಶಗಳು ಎಷ್ಟು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರ. ಇಲ್ಲೆಲ್ಲ ಈ ಅಯೋಗ್ಯ ಜನಪ್ರತಿನಿಧಿಗಳಿಗೆ ನಾವೇನು ಓಟ್ ಹಾಕಿ ಆರಿಸ್ತಾರತ್ತಿಲ್ಲ, ಇವರೇ ಭಾರಿ ಅಂತೇಳಿ ಹತ್ತತ್ತು ವರ್ಷ ಇಪ್ಪತ್ತು ಇಪ್ಪತ್ತು ವರ್ಷ ತನಕ ಇವ್ರನ್ನೇ ಆರಿಸ್ತಾರತ್ರು. ಇವು ಏನು ಪ್ರಯೋಜನ ಇರ್ಲಾರ್ದ ಒಂದು ಅಯೋಗ್ಯ ಜನಪ್ರತಿನಿಧಿಗಳನ್ನ ಆರಿಸ್ತಿರ್ತಾ.
ಸಾಕಷ್ಟು ತೆರಿಗೆ ಕಟ್ಟೋದು, ತೆರಿಗೆ ಕಟ್ಟೋದು ಅಂದ್ರೆ ಏನು? ನಮ್ಮ ತೆರಿಗೆ ದುಡ್ಡು ಎದುರಿಸ್ಲಕ್ ಕಟ್ಲತ್ತೀವಿ ನಾವು. ಮೂಲಭೂತ ಸೌಲಭ್ಯಗಳು ಒದಗಿಸ್ಬೇಕು, ಸಾರ್ವಜನಿಕರಿಗೆ ನ್ಯಾಯ ಕೊಡಿಸ್ಬೇಕು. ಇದೆಲ್ಲ ಫ್ಲೈಓವರ್ ಆತಂದ್ರೆ ಏನು ತೊಂದ್ರೆ ಇಲ್ಲ, ಸೀದಾ ತಮ್ಮ ಪಾಡಿಗೆ ತಾವ್ ಬರ್ತಾರೆ, ಹೋಗ್ತಾರೆ. ನೋಡಿ, ಪೂರಾ ಆರಿಂದ ಇದು ಗೇಟ್ ಬಂದಾಗಿದೆ, ಗೇಟ್ ಬಂದಾಗಿದೆ. ಪಾಪ ಎಲ್ಲಾ ಸಾರ್ವಜನಿಕರು ಹಿಂಗ್ ಬಂದ ಹಿಂಗ್ ಉಲ್ಟಾ ಹೋಗುದು, ಮತ್ತ ಆ ಕಡೆ ಅವ್ರು ಬಂದ್ ಆ ಕಡೆ ಉಲ್ಟಾ ಹೋಗುದು. ಏನಪ್ಪಾ ಇದು ನಮ್ಮ ಹಣಿ ಬರ, ಇಟ್ಟೆಲ್ಲ ಟ್ಯಾಕ್ಸ್ ಕಟ್ಲಾತ್ರನು ಜನಪ್ರತಿನಿಧಿಗಳು ಹತ್ತತ್ತು ಪಟ್ಟು ಶ್ರೀಮಂತರಾಗ್ಲತ್ತಾರ, ನಮ್ಮನ್ನೆಲ್ಲರೂ ನಮ್ಮನ್ನೆಲ್ಲ ಹುಚ್ಚರು ಮಾಡಿಬಿಡತ್ತಾರಲ್ಲಪ್ಪ ಅಂತೇಳಿ ಜನ ಮಾತಾಡ್ಕೊತಾ ಇದ್ದಾರ. ಇಂಥ ಒಂದು ಅನ್ಯಾಯ ಕೆಲಸ ನಡಿಬಾರ್ದು. ಈ ತಕ್ಷಣ ನಾವು ಇದನ್ನ ನಾವೇನ್ ಮನವಿ ಕೊಟ್ಟಿವು, ಇದು ಫ್ಲೈಓವರ್ದ ನೀಲಿ ನಕ್ಷೆ ಅದಕ್ಕೆ ಎಸ್ಟಿಮೇಟ್ ಮಾಡಿ ಕೊಡ್ರಿ. ಎಷ್ಟೊತ್ತಿರುವ ಒಂದು ಅರ್ಧ ಸೆಂಟ್ರಲ್ ಗೌರ್ಮೆಂಟ್ದು, ಅರ್ಧ ಸ್ಟೇಟ್ ಗೌರ್ಮೆಂಟ್ದು ಇದು ಫಂಡ್ ರಿಲೀಸ್ ಮಾಡಿಸ್ಲಕ್ ವ್ಯವಸ್ಥೆ ಮಾಡ್ತೀವಿ ಅಂತಂದ್ರ ಈ ಅಧಿಕಾರಿ ವರ್ಗ ಇಷ್ಟು ಬೇಜವಾಬ್ದಾರಿ ಅಧಿಕಾರಿ ವರ್ಗ ಯಾರೊಬ್ರು ಅದಕ್ಕೆ ಬ್ಲೂ ಪ್ರಿಂಟ್ ಮಾಡ್ಕೊಡಕ್ತಾ ಇಲ್ಲ, ಅಂದಾಜು ಹಾಕ್ತಾ ಇಲ್ಲ. ನಾವು ಮಹಾನಗರ ಪಾಲಿಕೆ ಆಯುಕ್ತರು ಡಿ ಸಿ ಲೆಟರ್ ಬರೆದಿದ್ರೆ, ರೈಲ್ವೆ ಡಿಪಾರ್ಟ್ಮೆಂಟ್ ಬರೆದಿದ್ದಾರೆ, ಪಿ ಡಬ್ಲ್ಯೂ ಡಿ ಬರೆದಿದ್ದಾರೆ, ಎಲ್ಲಾರು ನಮಗೇನು ಸಂಬಂಧ ಇಲ್ಲ ಅನ್ನುವಂತರ ಇವರು ಸಿಕ್ಕಾಪಟ್ಟೆ ಸಂಬಳ ಮಾಡ್ಕೊಂಡಿದ್ದಾರೆ. ಎರಡೆರಡು ಮೂರ್ ಮೂರು ಲಕ್ಷ ರೂಪಾಯಿ ಸಂಬಳ ಇದೆ ಪ್ರತಿ ಪ್ರತಿಯೊಬ್ಬರಿಗೆ. ನಮ್ಮ ತೆರಿಗೆ ದುಡ್ಡಿನಾಗ ಸಂಬಳ ತಿಂದ ಎಲ್ಲ ಮನೆಗೆ ಬಿಡ್ತಾ ಇದ್ದಾರೆ. ಸಾರ್ವಜನಿಕರ ಬಗ್ಗೆ ಅರಿವು ಇಲ್ಲ ಯಾರಿಗೆ. ಅದಕ್ಕೆ ನಾವು ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ, ಗೇಟ್ ಬಂದ್ ಮಾಡಿ ಇದು ಇದು ಸ್ಟ್ರೈಕ್ ಕೊಡ್ತೀವಿ. ಹೆಂಗ್ ರೈಲ್ವೆ ಬಿಡ್ತಾರೆ ನೋಡೋಣ, ಹೆಂಗ ಸಾರ್ವಜನಿಕರಿಗೆ ಯಾವ ಟೈಪ್ ಇದು ಅನ್ಯಾಯ ಮಾಡ್ಲಕ್ ಆಗ್ಲಿಕ್ಕೆ ಬಿಡುದಿಲ್ಲ. ನಮ್ಮ ಸಂಘಟನೆ ಇಷ್ಟರಲ್ಲೇ ನಾವು ಉಗ್ರ ಹೋರಾಟಕ್ಕೆ ಇಳಿತೀವಿ ಅಂತೇಳಿ ಈ ಮೂಲಕ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ನೋಡಿಲ್ಲ ಪಾಪ ಎಷ್ಟು ನೋಡ್ರಿ, ಎಷ್ಟು ಎಷ್ಟು ಟ್ರಾಫಿಕ್, ಎಷ್ಟು ಟ್ರಾಫಿಕ್. ಮನುಷ್ಯತ್ವನೇ ಇರ್ಲಾರ್ದ ಜನಪ್ರತಿನಿಧಿಗಳು, ಮನುಷ್ಯತ್ವನೇ ಇರ್ಲಾರ್ದ ಅಧಿಕಾರಿ ವರ್ಗ, ಇವ್ರನ್ನೆಲ್ಲ ಇವ್ರು ಇವ್ರು ಇವ್ರನ್ನ ಸುಮ್ಮನೆ ನಮ್ಮ ತೆರಿಗೆ ದುಡ್ಡನಾಗೆಲ್ಲ ನಮ್ಮ ನಮ್ಮ ತೆರಿಗೆ ದುಡ್ಡು ಹಾಳು ಮಾಡ್ತಾ ಇದ್ದಾರೆ ಅಂತಾರಲ್ಲ. ಅದಕ್ಕೆ ಮುಂದಿನ ದಿನ ಆಗಬಾರ್ದು. ತಕ್ಷಣ ಎಚ್ಚೆತ್ಕೊಳ್ಳಿಲ್ಲ ಅಂದ್ರ ಇವ್ರನ್ನ ಜನಪ್ರತಿನಿಧಿಗಳಿಗೆ ಈ ಸರಿ ಯಾರ್ಯಾರು ಆರಿಸಿ ಬಂದಾರಲ್ಲ ಎಲ್ಲಾರನ್ನು ಮಣಗಿಸಲಾರ್ದು ಬಿಡುದಿಲ್ಲ. ನಾವೆಲ್ಲ ಗ್ರಾಮ ಗ್ರಾಮಕ್ಕೆ ಹೋಗಿ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಇಂಥ ಅಯೋಗ್ಯ ಜನಪ್ರತಿನಿಧಿ ಯಾರು ಓಟ್ ಹಾಕ್ಬೇಡ್ರಿ ಅಂತೇಳಿ ನಾವು ಜಾಗೃತಿ ಮೂಡಿಸಿ ಇವ್ರನ್ನ ಇವ್ರನ್ನ ಮನೆಗೆ ಮನೆಗೆ ಕಳಿಸೋ ಕೆಲಸ ನಾವು ಮುಂದಿನ ದಿನಮಾನದಾಗ ಮಾಡೇ ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ
ಗೇಟಿನ ಬಗ್ಗೆ ಹೇಳಿ.
ಮಾಜಿ ಜಿಲ್ಲಾ. ಗೇಟ್ ಆರು ಗಂಟೆಯಿಂದ ಗೇಟ್ ಬಂದಿದೆ, ಗೇಟ್ ಪೂರ ಮುರಿದಿದೆ, ಗೇಟ್ ಬಂದಾಗಿದೆ, ಪೂರ ಪೂರ ಬಂದ್ ಇಟ್ಟುಬಿಟ್ಟಾರೆ. ಆ ನೋಡಿ, ಆ K S R T bus ಹೆಂಗ್ ಹೋಗ್ಬೇಕು ಹೇಳ್ರಿ? ಅಲ್ಲಿ ತಿರುಗಿಸಲ ಬರುದಿಲ್ಲ ಕೆ ಎಸ್ ಆರ್ ಟಿ ಬಸ್ಸಿಗೆ, ಅಲ್ಲಿ ತಿರುಗಿಸಲ ಜಾಗ ಇಲ್ಲ. ಹೆಂಗ್ ಹೋಗ್ಬೇಕು ಹೇಳ್ರಿ? ಅದು ಎಲ್ಲಿ ಹೋಗ್ಬೇಕು? ಇಲ್ಲಿ ನೋಡಿ, ಯಾಕೆ ನೋಡಿ ಇಲ್ಲಿ ಏಟು ಏಟು ಈಗ ನೋಡಿ, ಏಟು ಏಟು ಅನಾನುಕೂಲ. ಹಾ, ಇಂಥ ಪರಿಸ್ಥಿತಿ ನಾವು ದಿನಾಲು ನಾವು ದಿನಾಲು ಅನುಭವಿಸ್ಬೇಕು. ಬಿಜಾಪುರ ಬಿಜಾಪುರ ನಲ್ವತ್ತರಿಂದ ಐವತ್ತು ಟ್ರೈನ್ ಹೋಗ್ತವೆ. ಅಲ್ಲಿ ಇಪ್ಪತ್ತರಿಂದ ಮೂವತ್ತು ನಿಮಿಷ ಜನ ನಿಂದಿರ್ಬೇಕು. ಈ ಕಡೆ ಜನ ಎಷ್ಟೆಂಟು ಭಾರತ ನಿಂದಿರ್ತಾರೆ, ಆ ಕಡೆ ರಿಂಗ್ ರೋಡ್ ತನ ಜನ ನಿಂದಿರ್ತಾರೆ. ಒಂದ್ ಒಂದ್ ಟ್ರೈನ್ ಹೋದ ಕೂಡಲೇ ಮತ್ತೊಂದ್ ಟ್ರೈನ್ ಬರ್ತದ, ಗೇಟ್ ತೆಗಿಯಂಗಿಲ್ಲ.
ಇಂಥ ಒಂದು ಪರಿಸ್ಥಿತಿ ನಮ್ಮ ಎಲ್ಲ ಸಾರ್ವಜನಿಕರು ಅನುಭವಿಸ್ತಾ ಇದ್ದಾರೆ. ಆ ಈ ಅರಿವಿಟ್ಟುಕೊಂಡು ಜನಪ್ರತಿನಿಧಿಗಳು, ಅಧಿಕಾರಿಗಳು ತಕ್ಷಣ ಜಾಯಿಂಟ್ ಆಗಿ ಏನಾರು ಒಂದು ದಿಟ್ಟ ನಿರ್ಧಾರ ತಗೋಬೇಕಲ್ಲ. ಎಲ್ಲರೂ ಯಾರು ಯಾರು ಸಂಬಂಧ ಇರ್ಲಾರ್ದವ್ರ ಜೊತೆ ಅಂತಂದ್ರೆ ಹೇಳ್ತಾರಲ್ಲ, ಹಂಗ ನಮ್ಮ ನಮ್ಮ ಬಿಜಾಪುರ ಜಿಲ್ಲೆ ನಡೆದವ. ಒಬ್ಬ ಏನ್ರ ಮಾಡ್ಬೇಕಂದ್ರೆ ಇನ್ನೊಬ್ಬ ಕಾಲ್ ಹಿಡಿದು ಜಗ್ಗುದು, ಅವ ಏನ್ ಮಾಡ್ತಾನೆ ಇವನೊಬ್ಬ ಕಾಲ್ ಹಿಡಿದು ಜಗ್ಗುದು. ಇಂಥ ಜನಪ್ರತಿನಿಧಿಗಳು ಬೇಕಾಗಿಲ್ಲ. ಜನಪ್ರತಿನಿಧಿಗಳು ನಿಸ್ವಾರ್ಥ ಸೇವೆ ಸೇವೆ ಸಲ್ಲಿಸುವಂತ ಜನಪ್ರತಿನಿಧಿ ಬೇಕಾಗಿದೆ. ಸಾರ್ವಜನಿಕರಿಗೆ ನ್ಯಾಯ ಕೊಡಿಸುವಂತ ಜನಪ್ರತಿನಿಧಿಗಳು ಬೇಕಾಗ್ಯಾರ. ಬರೇ ತಮ್ಮ ತಮ್ಮ ದುಡ್ಡು ಮಾಡ್ಕೊಳ್ಳುವಂತ ಜನಪ್ರತಿನಿಧಿಗಳು ಬೇಕಾಗಿಲ್ಲ. ಎಷ್ಟೊತ್ತರಿ ನೀವು ಬಂದಿದ್ದು ಎಚ್ಚೆತ್ಕೊಂಡು ಇದನ್ನ ಇದನ್ನ ತಕ್ಷಣ ಇದು ಫ್ಲೈಓವರ್ ಮಾಡುವಂತ ದಿಟ್ಟ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಈಗ ಒಂದು ಭಾಳ ದಿವಸ ಇಲ್ಲ, ಒಂದು ಹದಿನೈದು ದಿವಸದೊಳಗೆ ಟೋಟಲ್ ಬಂದ್ ಮಾಡಿದ ಆಗುತನ ನಾವು ಇಲ್ಲಿ ಇಲ್ಲಿ ಸ್ಟ್ರೈಕ್ ಕೊಡ್ತೀವಿ, ಬಿಡೋದಿಲ್ಲ ಅನ್ನುವಂಥದ್ದನ್ನ ನಾ ಹೇಳಿಕ್ ಬಯಸ್ತೇನೆ.
आपके घर में किसी भी तरह का फंक्शन हो, मेहंदी, हल्दी, निकाह, बर्थडे, किसी भी तरह का अगर आपके घर में फंक्शन हो, अगर आपके फंक्शन के लिए स्टेज डेकोरेशन रेडी करके देना है या फिर किसी भी तरह का डेकोरेशन अगर आपको रेडी करके देना है, ए एम डेकोरेशन एंड मंडप पर कॉल करें। अगर आप ये वीडियो देखकर उनके पास जाएंगे तो आपको डिस्काउंट भी दिया जाएगा। इनके पास डेकोरेशन के हर तरह की डिजाइनिंग मौजूद है। इसी तरह इनके पास रेंट पर कुर्सी, टेबल्स वगैरह भी आपको मिल जाएंगे। इनका जो शॉप है के के जी एस रोड, निसार मोहल्ला, मदीना मरकज के अपोजिट बीजापुर शहर में मौजूद है।